ಸಿಂಹರಾಶಿಯವರಿಗೆ ಈ ವರ್ಷ ಮಿಶ್ರ ಫಲಗಳನ್ನ ನೋಡಬಹುದು. ಹೋದ ವರ್ಷ 2025ರಲ್ಲಿ ಸಿಂಹರಾಶಿಯವರಿಗೆ ಸಾಕಷ್ಟು ನಷ್ಟಗಳನ್ನ ನೋಡಿದ್ದೇವೆ, ಅಶುಭ ಅಂತನೂ ಸಹ ನಾವು ಪರಿಗಣಿಸಿದ್ದೇವೆ. ಈ ಸಿಂಹ ರಾಶಿಯವರಿಗೆ ಈ ವರ್ಷ ಮೊದಲಾರ್ಧವು ಹೆಚ್ಚು ಅನುಕೂಲಕರವಾಗಿರುತ್ತೆ. ಅಂದ್ರೆ 2026ರ ಮೊದಲ 6 ತಿಂಗಳು ತುಂಬಾ ಅನುಕೂಲಕರವಾಗಿರುತ್ತೆ, ಅಂದ್ರೆ ಸಾಕಷ್ಟು ಲಾಭಗಳನ್ನ ತಂದುಕೊಡುತ್ತೆ. ಈಗ 2025ರಲ್ಲಿ ಏನಾಗಿತ್ತಂದ್ರೆ ಸಿಂಹರಾಶಿಯವರಿಗೆ ಉದ್ಯೋಗ ನಷ್ಟವಾಗಿತ್ತು, ಅಥವಾ ತಾವು ಕೈ ಇಟ್ಟಂತಹ ಕೆಲಸಗಳಲ್ಲಿ ಸಾಕಷ್ಟು ವಿಫಲಗಳಾಗ್ತಕ್ಕಂಥದ್ದು, ತಾವು ನಂಬಿ ತುಂಬಾ ವಿಶ್ವಾಸ ಇಟ್ಟಂತ ವ್ಯಕ್ತಿಗಳಿಂದ ಮೋಸ ಆಗ್ತಕ್ಕಂಥದ್ದು, ಈ ರೀತಿಯಾದ ನಷ್ಟಗಳನ್ನ ಹೇಗೆ ಅನುಭವಿಸಿದ್ರು ಈ ವರ್ಷ ಅದಕ್ಕೆ ಪ್ರತ್ಯುತ್ತರವಾಗಿ ವೃತ್ತಿ ಜೀವನದಲ್ಲಿ ಈ ವರ್ಷ ಸಾಕಷ್ಟು ಸವಾಲುಗಳು ಬಂದ್ರು ಯಶಸ್ಸು ಸಿಂಹರಾಶಿಯವರದೇ ಆಗಿರುತ್ತೆ. ಯಾತಕ್ಕೆಂದ್ರೆ 2025ರಲ್ಲಿ ಅವರು ತಿಂದಂತಹ ಪೆಟ್ಟುಗಳು ಏನು, ಅವರಿಗಾದಂತಹ ನೋವುಗಳು ಈ ವರ್ಷ ಅವರನ್ನ ಮೇಲೆಬ್ಬಿಸಿ ನಿಲ್ಲಿಸೋದಕ್ಕೆ ಸಾಕಷ್ಟು ಅನುಕೂಲಕರವಾಗಿರುತ್ತೆ. ಈ ವರ್ಷ ಮೊದಲಾರ್ಧದಲ್ಲಿ ಆದಾಯ ಉಳಿತಾಯ ಎರಡು ಸಾಕಷ್ಟು ಅನುಕೂಲಕರವಾಗಿದೆ. ಈ ಸಿಂಹರಾಶಿಯವರಿಗೆ ಈ ವರ್ಷದ ಮೊದಲ 6 ತಿಂಗಳಲ್ಲಿ ಆದಾಯ ಮತ್ತೆ ಉಳಿತಾಯ ಎರಡು ಸಾಕಷ್ಟು ಅನುಕೂಲಕರವಾಗಿರುತ್ತೆ.